ರಾಮೇಶ್ವರಂಗೆ ಹೋಗುವ ಹೊತ್ನಾಗ ರೋಡ್ಗೆ ಹೋದ್ರೆ, ರೋಡಿನ ಕಾರು ಬಸ್ ಹಿಂಗೆ ಹೋದ್ರೆ ಈ ರೂಟ್ನಾಗ ಹೋಕೈತಿ. ಸಮುದ್ರದೊಳಗೆ ಸೇತುವೆ ಕಟ್ಟಿ ಈ ರೂಟ್ನ ರೋಡ್ನ ಮಾಡಿರೋದು. ಆ ಕಡೆ ಟ್ರೈನಿಗೆ ಹೋದ್ರೆ ಈ ರೂಟ್ನಾಗ ಬರೋದು ಹೋಗೋದು. ಈ ಕಡೆ ಪೂರ್ತಿ ಸುತ್ತಲೂ ಬರೀ ದೋಣಿ ಹಡಗ ಜಗ್ಗಷ್ಟು ನಿಂತಿರ್ತಾವ, ಏನೂ ಇಲ್ಲ, ಬರೀ ಸಮುದ್ರದ ಮೇಲೆ ಪ್ರಯಾಣ.
ಅತ್ತಿಯರ ಅಂತೂ ಇಂತೂ ರಾಮೇಶ್ವರಕ್ಕೆ ಬಂದ್ವಿ. ವಾ ಅತ್ತಿಯರ, ಸಮುದ್ರ ಇದೆ ಎಲ್ಲರ ಏನ್ ಕೆರಿನನ್ರಿ ಅತ್ತಿಯರ?
ಅದ ಇಲ್ಲಿ ವಿಶೇಷ. ರಾಮ ಕುತ್ಕೊಂಡು ಶ್ರೀರಾಮಚಂದ್ರ ಪ್ರಭು ತಪಸ್ ಮಾಡಿದ್ದ. ಅದಕ್ಕ ಇಲ್ಲಿರೋ ಸಮುದ್ರ ಒಂದು ಸ್ವಲ್ಪ ಸೌಂಡ್ ಮಾಡಲ್ಲ, ತೆರಿ ಬರಲ್ಲ. ನೋಡ್ತಿಲ್ಲ ಸಮುದ್ರಗಳದಾಗ ಎಂತೆಂತ ಅಲಿ ಬರ್ತಿರ್ತಾವು. ಇಲ್ಲೇ ಕೆರಿ ನೀರ್ ನಿಂತಂಗ್ ನಿಂತಿರ್ತತಿ. ಒಂದು ಚೂರು ಒಂದು ಚೂರು ಒಂದು ಸಣ್ಣ ಅಲಿ ಬರ್ವಲ್ತ, ಒಂದು ಚೂರು ಸೌಂಡ್ ಆಗ್ವಲ್ತ. ಅದೇ ಅದೇ ಮತ್ತೆ ಅದಕ್ಕೆ ಹೇಳೋದು, ಏನ ರಾಮಾಯಣ ಸುಳ್ಳು ಸುಳ್ಳು ಅಂತ ಬೊಗಳ್ತಾರಲ್ಲ ಕೆಲವ್ರು, ಅದ ಅಂತವ್ರು ಬಂದು ನೋಡ್ಬೇಕಿಲ್ಲ ನಿದರ್ಶನಗಳನ್ನ. ಏನ ಒಂದ ಸಮುದ್ರ ಅಲ್ಲಿ ಆ ಕಡೆ ನೋಡ, ಆ, ಇದು ಎಲೆ ಹಡಿಬಿಟ್ಟಿ ಆ ಕಡೆ ನೋಡ ಎಷ್ಟು ಸಮುದ್ರದ ನೀರು ಸೌಂಡ್ ಮಾಡಕತ್ತೈತಿ, ಸೀದಾ ಬಂದು ಅಲ್ಲಿ ರೋಡಿಗೆ ಹೊಡ್ಯಾಕತ್ತೈತಿ. ಹೌದಾ? ಈ ಕಡೆ ನೋಡ, ಸ್ವಲ್ಪರ ಸೌಂಡ್ ಸ್ವಲ್ಪರ ಅಲಿ ಬರಾಕತ್ತವನ ಇಲ್ಲ. ರಾಮ ತಪಸ್ಸಿ ಕುಂತಾಗ ಶಬ್ದ ಬಾಳ ಆಗಕತ್ತಾಗ ಸ- ಶಾಂತ ಆಗಪ್ಪ ಸಮುದ್ರ ದೇವ ಅನ್ನಂತ ಅಂದಿದ್ದಕ್ಕೆ ಅವತ್ತಿಂದ ಇವತ್ತಿನವರೆಗೂ ಅಷ್ಟು ಶಾಂತವಾಗೈತಂತದ. ಇಲ್ಲಿಯೇ ಒಂದು ಹೇಳಿಕೆ, ನಾವೇನ್ ಕಂಡಿಲ್ಲ. ಆದ್ರೆ ಆಮ್, ಇದು ನಿಮ್ಮ ಒಂದು ಸೈ ಯಾರು ಯಾಕಂಗಾರ ಒಂದೇ ಸಮುದ್ರನ ಯಾಕೆ ಸೌಂಡ್ ಮಾಡಂಗಿಲ್ಲ ಹೇಳಂಗಾರ ನೋಡ, ಆ ಕಡೆ ಮಾಡ್ತೈತಿ ಈ ಕಡೆ ಮಾಡೋದಿಲ್ಲ, ಹೌದಿಲ್ಲ? ಹ್ಮ್ ಮತ್ತೆ ಅದು ವಿಜ್ಞಾನಕ್ಕೂ ಮೀರಿದ್ದು.
ಹೌದ್ರಿ ಅತ್ತಿಯರ, ಅದು ಕರೆ ಬಿಡ್ರಿ. ಅಲ್ಲ ಮತ್ತೆ ಅಲ್ಲೇ ಸಮುದ್ರ ಸೌಂಡ್ ಮಾಡಕತ್ತೈತಿ, ಇಲ್ಲೇ ಮಾಡುವಲ್ತ, ವಿಜ್ಞಾನಕ್ಕೂ ಮೀರಿದ್ದ ಮತ್ತಿದು. ಅದೆಲ್ಲ ಏನಿಲ್ಲ, ಇವು ಎಲ್ಲ ದೇವ್ರ ಪ- ಪವಾಡ ಪುರುಷರು ಮಾಡಿರಂತ ಕೆಲಸಗಳಷ್ಟೇ, ದೇವ್ರದೇ ಇದೆಲ್ಲ.
ರಾತ್ರಿ ಹೊತ್ತು ನೈಟ್ ಹಿಂಗ್ ಕಾಣಿಸ್ತೈತಿ. ಎಷ್ಟು ಚಂದ ಸೂರ್ಯ ಬರ್ತಿರ್ತಾನ, ಹಡಗೆಲ್ಲ ಎಷ್ಟು ಶಾಂತವಾಗಿ ನಿಂತಾವು, ಒಂದು ಸಣ್ಣ ಅಲಿ ಬರ್ವಲ್ತ. ಸಂಜೆ ಹೊತ್ನ್ಯಾಗ ಇಲ್ಲಿ ಕುಂದ್ರದೇ ಒಂದು ಖುಷಿ ನೋಡ್ರಿ, ಎಷ್ಟು ಚಂದ ಪ್ರಶಾಂತವಾಗಿ ಕುಂತಾರ ಜನ ಸಮುದ್ರದ ಅಲಿ ನೋಡ್ಕೊಂತ. ಅಲಿ ಎಲ್ಲಿ ಅಲ್ಲಿ ಬಿಡ್ರಿ, ಒಂದ್ ಅಲಿ ಬರ್ವಲ್ತ, ಆರಾಮ ತಂಪಗ್ ನಿಂತಾವ್ ನೀರು. ಅದು ಸೆಳವಿಲ್ಲ, ಎಳ್ಕೊಂತ ಹೋಕ್ಕೈತೆ ಅನ್ನಂಗಿಲ್ಲ. ಸ್ವಿಮ್ಮಿಂಗ್ ಪೂಲ್ನಾಗ ಹೋದ್ರೆ ಹೆಂಗ ಸವಾನೆ ನೆಲ ಐತಲ್ಲ ಹಂಗೈತಿ. ಒಂಥರ ನಿಜವಾಗ್ಲೂ ವಿಚಿತ್ರ ಆಗ್ಬಿಡುತ್ತೆ ಅವತ್ತು ನಮಗ್ ಹೋದಾಗ.
ಇದೆ ಅನ್ರಿ ಅತ್ತಿಯರ ರಾಮೇಶ್ವರಂ ಗುಡಿ? ಹ್ಮ್ ಅಡ್ಡಿಲ್ಲ. ನೋಡಕ್ ಹೊರಗಿಂದ ಸಣ್ಣ ಕಾಂತವ್ರಿ ಅತ್ತಿಯರ್ ಇವು, ಒಳಗ್ ಹೋದ್ರ ಯಪ್ಪ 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 ಭಯಂಕರ ದೊಡ್ಡವು. ಏನ್ ಅತ್ತಿಯರ, ಒಂದೊಂದು ಗುಡಿ ಇಪ್ಪತ್ತು ಎಕರೆದಾಗ ಅದಾವು. ಹೊರಗ ನೋಡ್ತಿದ್ದಂಗ ಗೋಪುರ ಸಣ್ಣ ಅನಸ್ತಾವ, ಏ ಸಣ್ಣದೈತ್ ಬಿಡ ಅಂತೇಳಿ. ಒಳಗ್ ಹೋದ್ರ ವಿಚಿತ್ರ ಬಿಡ್ರಿ ಅತ್ತಿಯರ ಗುಡಿಗಳು.
ಹ್ಞೂನಯ್ಯವ್ವ, ನಾನು ಒಮ್ಮೆ ನೋಡಿಲ್ಲ. ಒಟ್ಟು ಇಷ್ಟು ದಿನ ಇಷ್ಟು ಊರು ಅಡ್ಡಾಡಿದ್ರು ಎಲ್ಲ ಹೊರಗಿಂದ ಸಣ್ಣ ಕಾಣ್ತಾವ, ಒಳಗೆ ಹೋಗುತ್ತಲೆ ದೊಡ್ಡ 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 ಗುಡಿ ನೋಡ್ಬೇಕಿದೊಂದು. ಕಾಶಿ ರಾಮೇಶ್ವರ ಬಾರಿ ಪುಣ್ಯಕ್ಷೇತ್ರಗಳು ಇವು. ಏನ್ ಗೊತ್ತನ, ಹನ್ನೆರಡು ಜ್ಯೋತಿರ್ಲಿಂಗಗಳದಾಗ ಕಾಶಿ ಒಳಗೊಂದು ರಾಮೇಶ್ವರದಾಗೊಂದು ಇರುದು ಎರಡು ಜ್ಯೋತಿರ್ಲಿಂಗನೇ. ಆ ಕಾಶಿಗೆ ಬಂದವರು ಅಲ್ಲಿ ಮಣ್ಣು ತಗೊಂಬಂದು ಇಲ್ಲಿ ಹಾಕ್ತಾರ, ಇಲ್ಲಿ ಬಂದವರು ರಾಮೇಶ್ವರದ ಮಣ್ಣು ತಗೊಂಡೋಗಿ ಕಾಶಿ ರಾಮೇಶ್ವರ ಕಾಶಿ ಒಳಗೆ ಹಾಕ್ತಾರ. ಅಂದ್ರೆ ಕಾಶಿ ರಾಮೇಶ್ವರ ಅಡ್ಡಾಡಿಂದ ಇನ್ನೇನ್ ಉಳಿತು ಅಂತ ಅರ್ಥ. ಕೇದಾರ್ನಾಥ್ ಅದು ಜ್ಯೋತಿರ್ಲಿಂಗನ. ಜ್ಯೋತಿರ್ಲಿಂಗಗಳು ಹನ್ನೆರಡು ಹನ್ನೆರಡು ದರ್ಶನ ಮಾಡಿಬಿಟ್ರೆ ಜಲಮನ ಪಾವನ.
ಅತ್ತಿಯರ, ನನಗಂತೂ ಜಾಕ ಮಾಡಕ್ ಒಲ್ಲೇರಿಪ್ಪ ಅತ್ತಿಯರ. ನೋಡ್ರಿಲ್ಲ, ಮೊದ್ಲ ಈ ಜಳ ಈ ಬಿಸಿಲು ಬೆವರು ತಡ್ಕೊಳಕ್ ಆಗವಲ್ದ್ರಿ ಅತ್ತಿಯರ. ಯಪ್ಪ ಯಪ್ಪ ಯಪ್ಪ, ಏನು ಹಂಗ ಮೈ ಎಲ್ಲ ಬೆವ್ರು ಇಳ್ಯಾಕತ್ತೈತಿ. ಅದ್ರಾಗ ಉಪ್ಪು ನೀರ ಜಾಕ ಮಾಡಿದ್ರ ಮತ್ತೊಂಚೂರು ಜಿಡ್ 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 ಅನ್ಸ್ತೈತ್ರಿ ಅತ್ತಿಯರ. ನಾವಲ್ಲ.
ಅತ್ತಿ ಅದೇನೋ ಅಂತಾರಲ್ಲ, ಸುಮ್ಮನೆ ಕುಂತಂಗಾಗೈತಪ್ಪ. ಇದೇನ್ ಸಮುದ್ರ ರೀ ಅತ್ತಿಯರ, ಸ್ವಲ್ಪ ಸೆಳವಿಲ್ಲ, ಒಂದು ಅಲಿ ಬರ್ವಲ್ತ. ನೀವ್ ಅಂದಿದ್ ಕರೆ ನೋಡ್ರಿ.
ಲೇ ರೇಣಿ, ಮಾರಿ ಹಂಗ್ಯಾಕ್ ಇಟ್ಕೊಂಡಿ ಒಟ್ಟ ನಗು, ನೀನು ಟಿರಿಪ್ ಬಂದಿ. ಆಗ್ತೇನೆ ಆಗ್ತೇನಿ, ನೀನ್ ಕರ್ಕೊಂಬಂದೇವಲ್ಲ ಅದಕ್ಕೆ ನೆಮ್ಮದಿ ಇಲ್ಲ. ರಾತ್ರಿ ಜಾಡಿ ಸೊದ್ದಿ ಅಡ್ಡಾಡಕ ಬರುವಲ್ತ ನಡ ಅನ್ನೋದು ಯಾಕೆ ಕೆಟ್ಟ ನೋವಾಕತ್ತತಿ. ಇನ್ನೇನ್ ಜಲಮ್ದಾಗರ ನಿನ್ ಬಾಜು ಮುಕ್ಕೊಂಡೆ ನಾನು. ನಿನ್ ಹೆಣ ಎತ್ಲೆ ಫುಟ್ಬಾಲ್ ಆಡ್ತಿದ್ದೇನು ಮೊದಲು, ಅದೇನ ಈ ವಯಸ್ಸಿನಾಗ ಕಾಲ್ನಾಗ ಆ ನಮ್ನಿ ತಾಕತ್ತಿಟ್ಟಿ. ಯವ್ವ ವಯಸ್ಸಿನಾಗ ಎಷ್ಟು ಸಲ ಒದ್ದಿರ್ಬೇಕು ನೀ ನಮ್ಮ ಅಜ್ಜನ್ನ. ಆ ನಿನ್ ಗಂಡನ ಒದ್ದು ಒದ್ದಕ್ಕೊಂದಿ ತಗೋ ನೀನು, ಹಂಗ ಸತ್ತಾನ ನಾವ ಪಾಪ.
ಏ ನಡ್ರಿ, ಎರಡೆರಡು ಚರ್ಗಿ ಜಳಕ ಮಾಡೋದು ನಡಿ, ಹಂಗ ಒಲ್ಲೆ ಅನ್ಬಾರ್ದು.
ಸ್ನಾನ ಮಾಡಿದ ನಂತರ.
ಅಲ್ಲ ಏ ಹಡ್ಬಿಟ್ಟಿ, ನಿಮ್ಮ ಮಾವ ಎತ್ತಾಗೋನ್ನ ಈ ರಾಮೇಶ್ವರದಾಗ ಈ ಸಮುದ್ರ ದೇವದಾಗರ ಜಳಕ ಮಾಡಿ ಪುಣ್ಯ ತೀರ್ಥದೊಳಗ ಜಳಕ ಮಾಡಿ ಗುಡಿಗೆ ಕರ್ಕೊಂಡು ಹೋದ್ರ ಕುಡಿಯಾದಾರ ಚಟ ಬಿಡ್ತಾನ ಅತ್ತಾಗ ಸಾಕಾಗೈತ್ ನಂದು. ಏ ಹರಿಬಿಟ್ಟಾರ, ನೀವು ನಾಲ್ಕ್ ನಾಲ್ಕು ಸಲ ಮುಳುಗೇಳ್ರಿ. ಏನ ನೀನೊಂದ್ ನಾಲ್ಕು ಸಲ ಮುಳುಗೇಳು, ನೀವೊಂದ್ ನಾಲ್ಕು ಸಲ ಮುಳುಗೇಳು. ಏಯ್ ಚಮ್ ಚಮ್ ಚಂಪ ಹಾಕಲಿ, ನೀನು ಮುಳುಗೇಳು. ನಿಮ್ಮ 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 ಹಾಡುದು ಕುಣಿದು ನಿಮ್ಮದು ಗಾದಿ ಮಾತರ ಮುಗಿಲತ್ತಾಗ ಸಾಕಾಗೈತಿ. ದೇವ್ರ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಬೇಡ್ಕೊತೇನೆ ನಾನು ದೇವ್ರಂತೇಳಿ.
ಅತ್ಯಾರ ನಾ ಎರಡೆರಡು ಸಲ ಜಳಕ ಮಾಡಿದೆ ನೋಡ್ರಿಲ್ಲ, ಮೈಯೆಲ್ಲ ಉಪ್ಪು ಉಪ್ಪು.
ಏನಾಗದಲ್ ತಗೋ ಅಪ್ಪಪ್ಪ ಅಂತ. ಅರೇ ಶಾಂತಂದು ಅಕ್ಕ, ಈ ನೀರಲ್ಲಿ ನಮ್ದುಗೆ ಈ ಪಾನಿದು ಮೇಲೆ ಜಳಕಾದು ಮಾಡಿದ್ಮೇಲೆ ಎಷ್ಟು ಖುಷಿಗೆ ಆಗ್ತಾ ಇದೆ.
You are from Karnataka? Karnataka. Oh Karnataka, ಕನ್ನಡದವರು. ಹಾಂ, ನೀವೆಲ್ಲರೂ ರಾಮೇಶ್ವರ ಈ ಸಮುದ್ರದಾಗ ಸ್ನಾನ ಮಾಡಿರಿ. ಎಲ್ಲರಿಗೂ ಗುಡಿ ಒಳಗೆ ಇಪ್ಪತ್ತೆರಡು ಬಾವಿಗಳದಾವ. ಇಪ್ಪತ್ತೆರಡು ಬಾವಿ ನೀರನ್ನು ನಾನು ನಿಮ್ಮೆಲ್ಲರಿಗೂ ಅಡ್ಡಾಡಿಸಿ ಕರ್ಕೊಂಡು ಹಾಕ್ತೇನೆ ಮೈ ಮೇಲೆ ಒಂದೊಂದು ಬಕೆಟ್ ಒಬ್ಬೊಬ್ಬರಿಗೆ. ಅದ್ರ ತಕ್ಕಂತೆ ನೀವು ಮುನ್ನೂರು ರೂಪಾಯಿ ಒಬ್ಬರಿಗೆ ಕೊಡ್ತೀರಿ. ಇಪ್ಪತ್ತೆರಡು ಬಾವಿ ನೀರು ಹಾಕ್ತೇವಿ. ಪುಣ್ಯ ತೀರ್ಥಗಳು ಅವೆಲ್ಲ. ಇಪ್ಪತ್ತೆರಡು ಬಾವಿ ಅಂದ್ರೆ ಅದು ಭಾಳ ಹೇಳೋಕ್ಕಲ್ಲ. ಒಂದೊಂದು ದೇವ್ರ ಮೈ ತೊಳೆದಿದ್ದು ನೀರಲ್ಲಿ ಹೋಗ್ತಿರ್ತಾವೆ. ಆ ನೀರು ನಿಮ್ಮ ಮೈ ಮೇಲೆ ಬಿದ್ದರೆ ಚರ್ಮ ರೋಗ, ಪುತ್ರ ಸಂತಾನ ಯೋಗ ಎಲ್ಲ ಪ್ರತಿಯೊಂದು ಏನೇ ಒಂದು ಹಿರಿಯರ ಕಾಡಾಟ ಇರಲಿ, ಬೇಕಾದಿರುವಲ್ ತನಕ ಎಲ್ಲ ನಿವಾರಣೆ ಆಗ್ತದೆ. ಪುತ್ರ ಶೋಕ ಪ್ರತಿಯೊಂದು ನಿವಾರಣೆ ಆಗ್ತದೆ.
ಏನ ಒಬ್ರಿಗೆ ಮುನ್ನೂರ? ಹೋಗಯಪ್ಪ ಹೋಗಿ, ಯಾರಿಗೆ ಹುಚ್ಚಿಡ್ಸ್ಕೈ ಬಿಟ್ಟಿ. ಮುನ್ನೂರ ಅಂದ್ರೆ ಐತನೇ ಇಲ್ಲ? ಬೇಡಪ್ಪ ಬೇಡ, ಮುನ್ನೂರು ಬೇಡ. ಎಲ್ಲರಿಗೆ ಸೇರಿ ಬೇಕಾದ್ರೆ ಒಂದು ಐದ್ನೂರು ರೂಪಾಯಿ ಕೊಡ್ತೇವೆ, ಇಷ್ಟು ಮಂದಿದು ಸೇರಿ. ಹಾ ಒಬ್ಬೊಬ್ರಿಗೆ ಮುನ್ನೂರು ಬೇಡ.
ಕರೆಕ್ಟ್ ಹೇಳಿದೆ shantakka, ಅಷ್ಟವ ಐದ್ನೂರು ರೂಪಾಯಿ ಕೊಡ್ತೇವೆ ಅಂತ ಹೇಳು.
ಐದುನೂರು ರೂಪಾಯಿ? ಏ ಏನಮ್ಮ ನೀವು?
ಅಷ್ಟೇ ನೋಡಪ್ಪ, ಕೊಡ ಬೇಕಾರೆ ಹಾಕು, ಬೇಡ ಬಿಡು.
ಆಯ್ತು ನಡ್ರಿ, ಕೊಡವಂತೀರಿ ನಡ್ರಿ.
ನೋಡಿದೇನು ಮುನ್ನೂರು ಮುನ್ನೂರು ಎಲ್ಲಿ, ಐದ್ನೂರು ಎಲ್ಲಿ, ಇಷ್ಟು ಮಂದಿಗೆ ಒಂದ್ ಎರಡ್ ಸಾವಿರ ರೂಪಾಯಿ ಮ್ಯಾಲ ಹಾಕಿತ್ತು. ಹ್ಞೂ ನೋಡಿದೇನು ಬೆರ್ಕಿನ ಹಂಗ ಅವರು ನೋಡೋರ ಕಂಡ ಇದೇನಂತಾರಲ್ಲ ಕೊಡ್ತಾರ ಅಂತ ನೋಡ್ತಾರ.
ಚಲೋ ಮಾಡಿದೆ shantakka, ಐದ್ನೂರು ಕೇಳಬಾರ್ದಿತ್ತನ, ನಾಲ್ಕುನೂರು ಅನ್ಬೇಕಿತ್ತನ.
ಹಾ ನೂರ ಅಂದ್ರೆ ಅಡ್ಡಿ ಇಲ್ಲ ಅದಲ್ಲ?
ಹಾ ಹಾ ಅಡ್ಡಿ ಇಲ್ಲ ಅಡ್ಡಿ ಇಲ್ಲ.
ಏ ನಡಿ, ಇಪ್ಪತ್ತೆರಡು ಬಾವಿ ಅಂತ ನೂರು ರೂಪಾಯಿ ಅಂದ್ರೆ ತೀರ ಐತನೇ ಇಲ್ಲ. ನಡಿ ನಡಿ.
ಬಸವಣ್ಣ ಬಸವಣ್ಣ ಕೈ ಮುಗಿರಿ, ಒಳಗೆ ಬಂದೆ ಗುಡಿ ಒಳಗೆ. ಯಪ್ಪ ದೇವ್ರೇ ಕಾಪಾಡಪ್ಪ, ಎಲ್ಲಾರು ಚಲೋ ಇಟ್ಟಿರಪ್ಪ ಬಸವಣ್ಣ ತಂದೆ.
ಅಲ್ಲ ಇವನ್ ಹೆಂಗಾರ ಕೆತ್ತಿರ್ಬೇಕಂತನ್ನ ಇವನ್ ಗುಡಿಗಳು. ಯಪ್ಪ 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 ಯಪ್ಪ, ಬಿಡು, ನೋಡ್ತಕ್ಕದ್ದು. ಅಲ್ಲ, ಇಂಥ ಒಂದು ಗುಡಿಯರ ನಮ್ಮ ಹುಬ್ಬಳ್ಳಿ ಕೆತ್ತಬಾರ್ದ? ಹಾಗ ಹೋಗು, ಇದ್ದಿದ್ವನ್ನೇ ಇವು ಚಂದಾಗಿ ಇಟ್ಕೊಂಡಿಲ್ಲ. ಪುರಾತನ ಗುಡಿಗಳು ಅದಾವ ಹೊಸ, ಅವನ್ನ ಚಂದಾಗಿ ಇಟ್ಕೊಂಡಿಲ್ಲ. ಇವ್ರು ನೋಡಿ ಎಷ್ಟು ಚಂದ ಕಾದಿಟ್ಕೊಂಡಾರ, ನೋಡ್ತಕ್ಕದ್ದದಾವ ಬಿಡು. ಆದ್ರೂ ಈ ತರ ದೊಡ್ಡ ದೊಡ್ಡ ಗುಡಿ ಸಾರ್ವಜನಿಕರು ಬಂದು ನೋಡುವಂಥದ್ದು ಒಂದು ಇಲ್ಲ ಬಿಡ ಆ ಕಡೆ. ಈಗ ಹೊಸ್ದಾಗಿ ಕಟ್ಟಿದ್ದು ಅದಾವ, ಹಳೇ ಕಾಲದ ಪುರಾತನ ಗುಡಿಗಳಿಲ್ಲ. ಇವ ನೋಡ್ರಿ ಬಾವಿ, ಸಣ್ಣ ಸಣ್ಣ ಇರ್ತಾವ, ಚೌಕ್ ಚೌಕ್ ರೌಂಡ್ಗ ಸಣ್ಣ ಸಣ್ಣ ಇರ್ತಾವ ಬಾವಿ. ಆ, ಈ ಗುಡಿ ಸುತ್ತಲೂ ಅಡ್ಡಾಡಿಸ್ತಾರ, ಯಾಕಂದ್ರೆ ಇಪ್ಪತ್ತೆರಡು ಬಾವಿ ಮುಗಿಬೇಕಲ್ಲ, ಅದಕ್ಕೆ ಇಪ್ಪತ್ತೆರಡು ಬಾವಿಗೂ ನಮ್ಮನ್ನ ಕರ್ಕೊಂಡು ಕರ್ಕೊಂಡು ಅಡ್ಡಾಡ್ತಾರ. ನಾವು ನೀರು ಹಾಕಿಸ್ಕೊಂಡ್ವಿ ಹಾಕಿಸ್ಕೊಂಡ್ವಿ ಎಷ್ಟು ನಾವು ಬರೀ ಆರ್ನೂರು ರೂಪಾಯಿ ಕೊಟ್ವಿ. ಒಬ್ರಿಗೆ ಮುನ್ನೂರು ರೂಪಾಯಿ ಕೇಳಿದ್ರು, ಇಲ್ಲಪ್ಪ ನಾವು ನಾಲ್ಕು ಮಂದಿ ಇದೇವಿ, ಒಂದು ಐದ್ನೂರು ಕೊಡ್ತೇವೆ ಅಂದಿದ್ವಿ. ಕಡೆಗೆ ಆರ್ನೂರು ರೂಪಾಯಿಗೆ ಅಷ್ಟ್ರಿಗೂ ನೀರು ಹಾಕಿದ್ರು.
ಅಲ್ಲ shantakka, ದುಡು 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 ಓಡೋಗಿ ಬಾವಿ ಮ್ಯಾಗ ಹತ್ತಾನಲ್ಲ ಮನುಷ್ಯ. ಅಲ್ಲ, ಈ ಕಾಲ್ಗಿಲ್ ಜರದ್ ಬಿದ್ರ ಗತಿ ಏನೇ ಇವ ಒಂದು? ಆ ಇವ ನಾವಲ್ಲಿ ಹೌಸ್ ಪೌಸ್ ಕಟ್ಟಿರ್ತಾವು, ಕಾಲ್ಗಿಲ್ ಜರಿಯಕ್ಕಿಲ್ಲ ನಾ ಒಂದು ನೋಡಾಕ ಕಟ್ಟಿಗಿದ್ದಂಗ ನನ್ ಬಿಡು, ಕರೆ ಕಟ್ಟಿಗೆ ಏನು.
ಏ ಬಾವಿ ಕಟ್ಟಿ ನೋಡಲ್ಲೇ ಸ್ವಚ್ಛ ತಿಕ್ಕ್ಯಾರ. ಹಾ, ಅದ್ಯಾಕೆ ಬೀಳ್ತಾನ? ಅದು ಅಲ್ದ ಅವ್ರಿಗೆ ರೂಢ ಆತತ್ ಬಿಡ್ಲೆ, ಓಡಿ ಬಂದು ಹತ್ತದ ಮಾಡೋದು. ಎಷ್ಟು ಮಂದಿ ಅದಾರ ನೋಡಲ್ಲಿ, ಬಕೆಟ್ ಬಕೆಟ್ಲೆ ನೀರು ಹಾಕಕ್ಕೆ ಎಷ್ಟು ಮಂದಿ ನಿಂತಾರ. ಇವು ಅಲ್ಲ, ಇವು ಬಾವಿ ನೀರೇನು ಖಾಲಿ ಆಗುವಲ್ಲ ಮಾಡವಲ್ಲ. ಇವು ನೀರು ಈ ಪರಿ ಒಬ್ಬೊಬ್ರ ಮೇಲೆ ಒಂದೊಂದು ಬಕೆಟ್ ನೀರ್ಲಂತ ಹಾಕಿ ಈಗ ಬಾ ಅಲ್ಲೇ ಸಮುದ್ರ ಕಡೆ ಭಾಳ ಅಷ್ಟು ಮಂದಿ ನಿಂತಿರ್ತಾರ. ಒಂದು ಫ್ಯಾಮಿಲಿ ಈಗ ಟ್ರಿಪ್ ಬಂದೇವೆ, ನಮ್ಮಂತ ಫ್ಯಾಮಿಲಿ ಹಿಡಿದು ಬಿಟ್ರಂದ್ರ ಈಗ ಚೌಕಾಶಿ ಮಾಡ್ಲಾರ್ದ್ರ ಮುನ್ನೂರು ರೂಪಾಯಿ ಅಲ್ಲಪ್ಪ, ಒಬ್ರಿಗೆ ಎರಡ್ನೂರು ಕೊಡ್ತೇವೆ ಅಂದ್ಬಿಡ್ತಾರ. ತಗೋ ನೀನು ಒಂದ್ ಐದಾರು ಸಾವಿರ ರೂಪಾಯಿ ಒಬ್ಬ ಒಂದೊಂದು ಫ್ಯಾಮಿಲಿಗೆ ಅಂದ್ರ ಭಾಳ ಮಂದಿ ಬಂದಾಗ ಓ ತಗಲ್ಲ. ಇವ್ರೇನ್ ದಿನ ಯಾವ ಬಂಡವಾಳ ಇಲ್ದ ಏನಿಲ್ದ ಒಂದ್ ಎಂಟತ್ತು ಸಾವಿರ ರೂಪಾಯಿ ದುಡಿತಿದ್ದಾರಪ್ಪ ಇವ್ರು ಜಾತ್ರೆ ಹಬ್ಬ ಹುಣ್ಣಿಮೆ ಅಂದ್ರ. ಹೌದು ಬಿಡು, ಬಾರಿ ಬಿಡಿ ಇವ್ರದ್ದು ಒಂಥರ ದುಡಿಮಿ. ಹೌದಾ shantakka, ಏನ್ ಬಂಡವಾಳ ಇಲ್ಲ ಏನಿಲ್ಲ, ಬಾವಿ ನೀರು ಒಂದ್ ಬಕೆಟ್ ಹಿಂಗ್ ತೆಗಿತಾರ, ಹಿಂಗ್ ಮೈ ಮೇಲೆ ಸುರುತ್ತಾರ. ಏನ್ ಒಬ್ರಿಗೆ ಮುನ್ನೂರು ರೂಪಾಯಿನ ಅಂತಾರ, ಒಬ್ರಿಗೆ ಎರಡ್ನೂರು ಅಂತಾರ. ಆ ಈಗ ಐದ್ನೂರು ರೂಪಾಯಿ ಕೊಡ್ತೇವಂತ ನೀ ಅಂದಿ ಹ್ಞೂ ಅಂದ. ಒಬ್ಬೊಬ್ರು ಚೌಕಾಶಿ ಮಾಡ್ಲಾರ್ದವ್ರಿಗೆ ಆದ್ರ ಜಗ್ಗ ದುಃಖ ರೊಕ್ಕ ದುಡಿತಾರ ಬಿಡಿ ಇವ್ರು.
ಆದ್ರೂ ಏನ ಅನ್ನುವ shantakka, ಈ ಕಡೆ ತಮಿಳ್ನಾಡಿಗೆ ಬಂದ್ರ ರೊಕ್ಕನ ರೊಕ್ಕ ರೊಕ್ಕನ ರೊಕ್ಕ ಸೂರಿ ಮಾಡುದವ, ಜಗ್ಗ ರೊಕ್ಕ ಕೊಡ್ಬೇಕು ಬಿಡ shantakka. ಗುಡಿ ಒಳಗೆ ಹೋದ್ರ ರೊಕ್ಕ, ಹೊರಗೆ ಬಂದ್ರ ರೊಕ್ಕ, ಚಪ್ಪಲ್ ಬಿಡಾಕ ರೊಕ್ಕ. ಆಮ್ಯಾಗ ಸ್ಪೆಷಲ್ ಎಂಟ್ರಿ ಅಂತೇಳಿ ಒಬ್ಬೊಬ್ರಿಗೆ ನಮ್ಮ ಕಡೆ ಎಲ್ಲ ಐವತ್ತು ರೂಪಾಯಿ ಇದ್ರ ಈ ಕಡೆ ಎಲ್ಲ ನೂರು ರೂಪಾಯಿ ಐತವ. ಯವ್ವ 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 ಯವ್ವ. ಆಮ್ಯಾಗ ಏನು ಹಣ್ಣು ಕಾಯಿ ಮಾತಾಡಂಗೇ ಇಲ್ಲ, ನೂರ ಐವತ್ತು ರೂಪಾಯಿ ಫಿಕ್ಸ್. ಈಟ್ ಒಂದು ತುಂಡು ಹೂ ಕೊಡ್ತಾಳ, ಐವತ್ತು ರೂಪಾಯಿ ಅಂತಾಳ. ಯಪ್ಪ ದೇವ್ರೇ. ಆದ್ರೂ ಆಮೇಲೆ ಅವು ಸಾಮಾನ ನಮ್ಮ ಮೊಬೈಲು, ಕಿಲಿಪು, ಕಾರಿನ ಚಾವಿ ಇವನ್ನ ಸತಿಗೆ ಒಳಗೆ ಬಿಡೋದಲ್ಲವ ತೀರ ಎಲ್ಲ ಕಸ್ತು ಒಳಗೆ ಇಡ್ತಾರ, ಲಾಕರ್ನಾಗ ಇಡ್ತಾರಲ್ಲ ಅವು ನೋಡಿದಿನ. ಅದು ಏನು ಒಂದು ಸಾಮಾನಿಗೆ ಹತ್ತು ರೂಪಾಯಿ, ಒಂದು ನಾಲ್ಕೈದು ಐಟಮ್ ಇಟ್ವಿ ಅಂದ್ರೆ ಈಗ ನಮ್ಮ ಎಲ್ಲರೂ ಹತ್ತು ಮೊಬೈಲ್ ಇಟ್ಟು ಬಂದೇವಿ. ಈಗ ಹತ್ತು ಮೊಬೈಲ್ ಅಂದ್ರೆ ಆತಲ್ಲ ನೂರು ರೂಪಾಯಿ ಇಲ್ಲೇ ಆತು. ಒಗ್ಗ ಯವ್ವ, ಹೆಚ್ಚಿಗಿನ ರೊಕ್ಕ ಬಿಡು ಈ ಕಡೆ ಬಂದ್ರೆ.
ಹ್ಞೂನ್ಲೇಪ, ಇನ್ನೊಂದು ಈ ಗುಡ್ಯಾಗ ಪ್ರಸಾದಗಳು ಇರಂಗಿಲ್ಲವ ಯವ್ವ ಆತಗ ನೋಡ್ತಿ ಇಲ್ಲ ನೀನ? ನಾ ಕೆಲವ್ರು ಕಮೆಂಟ್ ಮಾಡಿರ್ತೀರಿ ಪ್ರಸಾದ ಇರ್ತೈತೆ shantakka ಅಂತೇಳಿ. ನಮಗ ಮಾತ್ರ ನೋಡ್ರಿ, ನಾವು ಯಾರು ದಿನ ಏಳು ದಿನ ಅಡ್ಡಾಡಿದ್ರೆ ನಮ್ಗೆ ಯಾವ ಗುಡಿಯಾಗೂ ಪ್ರಸಾದ ಸಿಕ್ಕಿಲ್ಲ. ಮಧುರೈ ಮೀನಾಕ್ಷಿ ಒಳಗೆ ಇತ್ತು, ಆದ್ರೆ ಗದ್ದಲ ಭಾಳ ಇತ್ತಂತ ನಮ್ಗೆ ನಿಂದ್ರಾಕ್ ಟೈಮ್ ಇಲ್ದ ನಾವು ಬಂದ್ವಿ. ಆದ್ರೆ ಉಳ್ಕಿದ್ ಯಾವ ಗುಡಿಯಾಗೂ ಅನ್ನ ಪ್ರಸಾದ ಇಲ್ಲ. ಕನ್ಯಾಕುಮಾರಿ ಒಳಗಿತ್ತು, ಸುಳ್ಳು ಯಾಕನ್ಬೇಕು, ಕನ್ಯಾಕುಮಾರಿ ಒಳಗೆ ಊಟ ಮಾಡೇವಿ. ಆದ್ರೆ ಊಟ ಕುಂದ್ರಸೋ ಜಾಗ ಭಾಳ ಸಣ್ಣದೈತಿ, ಲೈನ್ ಭಾಳ ನಿಂದಿರ್ತೈತಿ. ಗದ್ದಲಾಗಾದ್ರೆ ಊಟ ಮಾ ಕುತ್ಕೊಂಡು ಮಾಡಕ್ ಆಗಂಗೇ ಇಲ್ಲ. ಯಾಕಂದ್ರೆ ಸಸ್ವಲ್ಪ ಜನನ ಕುಂದ್ರಸಿ ಊಟ ಮಾಡ್ಸೋದ್ರಿಂದ ಭಾಳ ಜನ ಹಂಗ ನಿಂದಿರ್ತಾರ, ಹಂಗಾಗಿ ಗದ್ದಲ ಭಾಳ ಆಕೈತಿ.
ಕುಂದ್ರಸು ಜಾಗ ದೊಡ್ಡದಿಲ್ಲ.
ಯವ್ವ ಯವ್ವ ಯವ್ವ, ಇವು ಎಟ್ಟಿಟ್ಟದಾವ ಬಾವಿ ಬಾವಿ ಎಲ್ಲ ಇವು ಆಳ ಭಾಳ ಅದಾವು, ನೀರುನು ಅದಾವ, ಹಂಗೇನು ಅಡ್ಡಿ ಇಲ್ಲ. ಹ್ಮ್
shantakka, ಇವಿಷ್ಟು ಬಾವಿ ನೀರು ಹಾಕಿಸ್ಕೊಳಕತ್ತೇವಿ, ಎಷ್ಟು ಪುಣ್ಯ ಮಾಡೇವೆ shantakka ನಾವಂತರು. ಯವ್ವ ಎಲ್ಲ ಮೈಯಂದ ಒಂಥರ ಮೈ ಹಗುರಾಗಕತ್ತೈತಿ ನೋಡಿ shantakka. ಏನೋ ಒಂದು ಒಂದು ಒಂಥರ ನವ ಚೈತನ್ಯ ಬಂದಂಗ ಆಗತೈತಿ. ಒಂದು ಬಾವಿ ನೀರು ಉಪ್ಪೈತಿ, ಒಂದು ಬಾವಿ ನೀರು ಸಿಹಿ ಐತಿ, ಒಂದು ಬಾವಿ ನೀರು ಒಗರೈತಿ, ಒಂದು ಬಾವಿ ನೀರು ಒಂಥರ ಬೆಚ್ಚಗದಾವು. ಒಂದೊಂದು ಬಾವಿ ನೀರು ಒಂದೊಂದ್ ಥರ ಅದಾವು. ಕರೇನವ ಯವ್ವ shantakka?
ಎಷ್ಟು ಚಲೋ ಅದಾವ ಬಾವಿ ನೀರು ಹಾಕಿಸ್ಕೊಳಕತ್ತೀವಿ. ಯವ್ವ, ನನ್ನ ಸೊಸಿ ಒಳ್ಳೆ ಬುದ್ಧಿ ಕೊಡ ಯಪ್ಪ ದೇವ್ರೇ.
ಬಾವಿ ಅಂತಿಲ್ಲ, ಒಂದೊಂದು ಬಕೆಟ್ ನೀರು ಹಾಕ್ತೇನೆ ಅಂದ್ರಲ್ಲ, ಬಕೆಟ್ಗಳು ಏನು ದೊಡ್ಡ ಅಂತ ತಿಳ್ಕೊಬೇಡ್ರಿ. ಒಂದೊಂದ್ ಎರಡು ಚರಿಗೆ ನೀರು ಹಿಡಿಯಷ್ಟು ಸಣ್ಣ ಸಣ್ಣ ಬಕೆಟ್ ಇಲ್ಲಿ ಕಾಣ್ತಾ ಇದಾವಲ್ಲ, ಇವೆಲ್ಲ ಬಕೆಟ್ ಗ್ವಾಡಿಗೆ ನೇತಾಕಿದ್ರ. ಇದನ್ನ ನೋಡಿ ನಮಗೆ ವಿಚಿತ್ರ ಆಗೋತ್ ಹೋಗತ್ತಾಗ. ಆ ವಿಡಿಯೋ ಮಾಡ್ತಾ ಇದ್ದೆ ನಾನು, ಅಷ್ಟೊತ್ತಿಗೆ ಯಾರೋ ಒಬ್ರು ಬಾಯ್ ಮಾಡ್ಬಿಟ್ರು, ಅದಕ್ಕೆ ನಾನು ನಿಂದ್ರಿಸ್ಬಿಟ್ಟೆ ಅದನ್ನ. ಇಲ್ಲಿ ನೋಡ್ರಿ, ಬಕೆಟ್ ಇವೆ, ಸಣ್ಣ ಸಣ್ಣ ಬಕೆಟ್ ಇವೆ. ಇದರಿಂದಾನೇ ಪಟ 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 ತುಂಬಿ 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 ನಮ್ಮ ಮೈ ಮೇಲೆ ಹಾಕ್ತಾರ ಅವ್ರ ನೀರನ್ನ. ನನ್ನ ಓನ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದೀನಿ. ನಾನು ಆರ್ನೂರು ರೂಪಾಯಿ ಅಂತ ಮಾತಾಡಿದ್ವಿ, ಆದ್ರೆ ರೊಕ್ಕ ಕೊಡಕ್ ಹೋದಾಗ ಜಗಳ ಮಾಡಕತ್ಬಿಟ್ಟ. ಮೊದ್ಲು ಹ್ಞೂ ಅಂತ ಒಪ್ಕೊಂಡೆ ನೀರು ಹಾಕಿದ್ದು ನಮ್ಮ ಮೈ ಮೇಲೆ, ಆಮೇಲೆ ರೊಕ್ಕ ಕೊಡಕ್ ಹೋದಾಗ ಜಗಳ ಮಾಡಿ ಬಾ ಅವ್ರ ಭಾಷೆದಾಗ ಬಾಯ್ ಮಾಡಕತ್ತ. ಕಡೆಗೆ ನಾವು ನಮ್ಮ ಮನೆಯವರು ಅವನಿಗಿಂತ ಜೋರು ಅವ್ರು ಬಾಯ್ ಮಾಡಕತ್ರ. ರೊಕ್ಕ ಕೊಡಲ್ಲ, ಆರ್ನೂರು ರೂಪಾಯಿ ಅಂದೇವಿ, ನೀ ಹಾಕಕ್ ಬಂದಿ ನೀರು, ನೀ ಹೇಳಿದ್ದಕ್ಕೆ ನಾವು ಹ್ಞೂ ಅಂತ ಹಾಕಿಸ್ಕೊಂಡಿದ್ದಿಲ್ಲ, ಒಬ್ಬೊಬ್ರಿಗೆ ಮುನ್ನೂರು ರೂಪಾಯಿ ಆದ್ರೆ ನಾವು ಬೇಡ ಅಂತ ಹೇಳಿದ್ವಿ ಅಂತ ಇವರು ಹೇಳಿದ್ರು. ಆಮೇಲೆ ಕಡೆಗೆ ಆರ್ನೂರು ರೂಪಾಯಿ ಇಸ್ಕೊಂಡು ಹೋದ. ನೋಡಿದ್ರಲ್ಲ ಎಷ್ಟು ಚಂದದಾವ ಗುಡಿ ಅಂತೇಳಿ. ಯಪ್ಪ ದೇವ್ರೇ, ನೋಡಕ್ ಎರಡು ಕಣ್ಣು ಸಾಲ್ದ. ನಾಲ್ಕು ದಿಕ್ನ್ಯಾಗು ಇದೇ ರೀತಿ ಸಾಲ್ಕು ಕಂಬ, ಮತ್ತೆ ಹೋಗಿ ಹೊಳತಿದ್ದಂಗ ಮತ್ತು ನಾಲ್ಕು ದಿಕ್ನ್ಯಾಗು ಇದೇ ರೀತಿ ಸಾಲ್ಕು ಕಂಬ. ಆ, ಇಷ್ಟು ಚಂದ ಚಂದ ಮೂರ್ತಿ ವಿಗ್ರಹಗಳು ಅದಾವ ಇಲ್ಲಾರ. ಏನ್ ಚಂದ ಅದಾವ ಗಿರ್ಜಿ. shantakka, ಒಂದೇ ಒಂದ್ ಫೋಟೋ ತೆಗಿಯ shantakka.
ಅಂದು ಒಂದ ಆ ಗಿರ್ಜಿ ಸ್ಟೇಟಸ್ಗೆ ಹಾಕಿದನ, ನನ್ನ ಸೊಸಿ ನೋಡಿ ಹೊಟ್ಟೆ ಉರ್ಕೋಬೇಕು ನೋಡು.
ಏ ಮುದ್ಕಿ, ಬಾಳ ಹೊಟ್ಟಿ ಉರ್ಸ್ಬೇಡ ನಿನ್ ಸೊಸಿದು. ಆಮೇಲೆ ನೋಡು, ನೀ ಮನಿಗೆ ಹೋಗಿಂದ ಇಸಗಿಸ ಹಾಕಿ ಕ್ಯಾಳ್ ನಿನಗ ಸಿಟ್ಟಿಗೆದ್ದು. ಹ್ಮ್, ಆದಷ್ಟು ನಿನ್ ಸೊಸಿ ಹೊಟ್ಟಿ ಉರ್ಸೋದ್ ಕಡಿಮೆ ಮಾಡೋಟು. shantakka, ನೀನು ನಿನ್ ಮೂರು ಮಂದಿ ಸಸ್ತ್ಯಾರ ನಿಂದ್ರೆ ಚಂದಾಗ ಒಂದ್ ಫೋಟೋ ತೆಗಿತೀನಿ.
ಆ ನಾನು ನಾನು
ಇದ್ರ ಮಕ್ಕದಾರ ಬೆರಿಲಿ. ಏ ಮುದ್ಕಿ, ಪಾಪ ಅವು ಸಸ್ತ್ಯಾರ ಆಕಿ ತಕ್ಕೊಲ್ ಬಾರ ಇತ್ತಾಗ ಎದಕ್ ಆಡ್ತಿ? ನೀನು ನಿನ್ ಸೊಸಿ ಕೂಡ ತಕ್ಕೊಳ್ಳುವಂತಿ ಫೋಟೋ ಇನ್ನೇನ್ ಬಂದಾಗ ನಿನ್ ಸೊಸಿನೂ ಕರ್ಕೊಂಡ್ ಬರುವಂತಿ ಏನ?
ಏಯ್ ಬಿಡಾಡಿ, ನನ್ನ ಸೊಸಿ ಕೂಡ ತಕೊಳ್ಳೋದು ನೀ ಏನ್ ಹೇಳ್ತಿಲೆ? ನನಗದೆಲ್ಲ ಗೊತ್ತಿಲ್ಲ. shantakkaನ ಕುಟ್ಟಿ ಎಲ್ಲಾರು ಕೊಟ್ಟು ನನ್ನೊಂದು ಫೋಟೋ ಇರಾಕ ಬೇಕು. ಮೊದಲು ತೆಗಿ ನೀನು, ಆಮೇಲೆ ಅವ್ರ ಮೂರು ಮಂದಿ ಮತ್ತೆ ತೆಗಿವಂತಿ.
ಹಾ ಆತ್ ನೋಡಿ, ಈ ಕಡೆ ಬಾ.
ತಗದಿ ಇಲ್ಲ ಮತ್ ಊರ್ಗ್ ಹೋಗಿಂದ ಏನಾರ ಈ ತರ ಜೊತೆಗಿದ್ದಿದ್ ಫೋಟೋ ಇಲ್ಲ, ನೀನ್ ಅರಬಿ ಹೋಗದಂಗ ಹೋಗದ್ ಬಿಡ್ತಾನೆ ಮತ್ತೆ.
ಐತಿ ಬಾರ ಯವ್ವ, ದೌಳ್ ಗಂಗವ್ವ, ಹಣೆ ಬಾರ್ ಗಣೇಶ ಚೌತಿ. ರೀ ನೀವೊಬ್ರು ಬರ್ರಿ. ಹಾ ಸ್ಮೈಲ್, ಐದು ಮಂದಿ ಚಂದಾಗಿ ನಗ್ರಿ. ಹ್ಮ್ ತೆಗೆದ್ ನೋಡಿ shantakka, ನಂದೊಂದು ಇವ್ರ ಕುಟೆ ಸೆಲ್ಫಿ ತಕೊಂಡ್ಬಿಡ್ತೀನಿ ತಡಿ, ಮತ್ ನಾ ಬೇಕಲ್ಲ. ಪತಿ ನೀನು ಬಾ. ಆ, ರೇಣವ, ಈ ಪ್ರೇಮಿ, ಶ- ಶಂಕರಣ್ಣ ನೀವು ಕಾಣತ್ತೀರಿ ಫೋಟೋದಾಗ ಹೊಡಿತೀನಿ ನೋಡ ಫೋಟೋ. ಆಗಲಿ ರೇಣಕ. ರಾಮೇಶ್ವರಂನಲ್ಲಿರುವಂತ ಶಿವನ ಮೂರ್ತಿ ಶಿವಲಿಂಗ, ಆ, ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಇದು ಕೂಡ ಒಂದು. ಎಲ್ಲರೂ ನಮಸ್ಕಾರ ಮಾಡ್ಕೊರಿ.